ಆತ್ಮೀಯ ಪ್ರೇಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ಸರಣಿ ಅಂತ್ಯ ಸಂಸ್ಕಾರದ ತನಿಖೆ ದಿನಕ್ಕೊಂದು ತಿರುವನ್ನು ಪಡೆದುಕೊಳ್ಳುತ್ತಿದೆ. ರಾಜ್ಯ ರಾಜಕಾರಣಕ್ಕೆ ಇದೊಂದು ಸವಾಲಾಗಿ ಪರಿವರ್ತನೆ ಆಗುತ್ತಿದೆ ಕಾಣುತ್ತಿದೆ. ಹಿಂದೂ ಕಾರ್ಯಕರ್ತರ ಧರಣಿಗೆ ಮಹಾ ಗೆಲುವೊಂದು ಲಭಿಸಿದಂತಹಾಗಿದೆ. ಅದೆಷ್ಟೋ ಹಿಂದೂ ಕಾರ್ಯಕರ್ತರು ರಾಜ್ಯದೆಲ್ಲೆಡೆ ಘೋಷಣೆ ಕೂಗಿ ಹೋರಾಟ ನಡೆಸಿದ್ದಾರೆ. ಆದರೆ ಅದು ಯಾವ ಪ್ರಯೋಜನವಾಗಲಿಲ್ಲ, ಯಾವ ನಿಷ್ಪಕ್ಷವಾದ ತನಿಖೆಯೂ ಆಗಲಿಲ್ಲ. ಆದರೆ ಈಗ ಆ ಸೌಜನ್ಯ ದೈವಿ ಶಕ್ತಿಯಾಗಿ ದಿನಕ್ಕೊಂದು ಸುಳಿವನ್ನು ನೀಡುತ್ತಿದ್ದಾಳಾ ಎಂದೆನಿಸುತ್ತಿದೆ. ಆದರೆ ಧರ್ಮಸ್ಥಳ ಎನ್ನುವ ಪವಿತ್ರ ಕ್ಷೇತ್ರದಲ್ಲಿ ಇದೆಂತಹ ಘಟನೆ? ಅಣ್ಣಪ್ಪ ಸ್ವಾಮಿ ನ್ಯಾಯ ದೇವತೆಯಾಗಿ ಇರುವ ಅಣ್ಣಪ್ಪನ ಕ್ಷೇತ್ರದಲ್ಲಿ ಇದು ನಡೆದದ್ದಾದರೂ ಹೇಗೆ? ಏನಿದು ಇನ್ನೊಬ್ಬ ಸಾಕ್ಷಿದಾರ ಹೇಳುತ್ತಿರುವ ಘಟನೆ? ಧರ್ಮಸ್ಥಳದಲ್ಲಿ ನಡೆದಂತಹ ಸರಣಿ ಅಂತ್ಯಕ್ರಿಯೆಗೆ ಎಸ್ಐಟಿ ತನಿಖಾ ತಂಡ ರಚನೆ ಆದ ನಂತರ ಮತ್ತೊಬ್ಬ ದೂರುದಾರ ದೂರನ್ನ ದಾಖಲಿಸಿದ್ದಾನೆ. ದೂರುದಾರನ ಪ್ರಕಾರ ಹದಿನೈದು ವರ್ಷಗಳ ಹಿಂದೆ ತಾನೊಂದು ಶವ ಹೂತು ಹಾಕಿದ್ದನ್ನು ನೋಡಿದ್ದಾಗಿ ಹೇಳಿದ್ದಾನೆ. ಈ ಘಟನೆ ಪದೇ ಪದೇ ನನ್ನನ್ನು ಕಾಡುತ್ತಿದೆ ಎನ್ನುವ ಹಿನ್ನೆಲೆಯಲ್ಲಿ ಈಗ ನಾನು ಎಸ್ಐಟಿ ರಚನೆ ಆಗುವುದರಿಂದ ಪ್ರೇರಿತನಾಗಿ ಈ ಘಟನೆಯ ಬಗ್ಗೆ ದೂರನ್ನು ಕೊಡುತ್ತಿರುವುದಾಗಿ ಹೇಳಿದ್ದಾನೆ. ಧರ್ಮಸ್ಥಳದ ನೇತ್ರಾವತಿ ನದಿ ದಡದಲ್ಲಿ ನಡೆಯುತ್ತಿರುವ ಉತ್ಖನನದ ತನಿಖೆಯು ಹೊಸ ತಿರುವೊಂದು ಸಿಕ್ಕಿದೆ. ಶನಿವಾರ ಎರಡು ಸಂಜೆ ಬೆಳ್ತಂಗಡಿಯಲ್ಲಿರುವ ವಿಶೇಷ ತನಿಖಾ ತಂಡದ ಎಸ್ಐಟಿ ಕಚೇರಿಗೆ ಆಗಮಿಸಿದ ಜಯಂತ್ ಎಂಬುವವರು ದೂರನ್ನ ದಾಖಲಿಸಿದ್ದಾರೆ. ಅದರಲ್ಲಿ ಅವರು ತಾವು ಹದಿನೈದು ವರ್ಷಗಳ ಹಿಂದೆ ತಾವು ಕೂಡ ಒಂದು ಶವವನ್ನು ಹೂಳುತ್ತಿರುವುದನ್ನು ನೋಡಿದ್ದಾಗಿ ಉಲ್ಲೇಖಿಸಿ ಅದರ ತನಿಖೆಯಾಗಬೇಕು ಎಂದು ಮನವಿ ಮಾಡಿಕೊಂಡಿದ್ದಾರೆ. ದೂರು ಕೊಟ್ಟು ನಂತರ ಎಸ್ಐಟಿ ಅಧಿಕಾರಿಗಳ ಜೊತೆಗೆ ಮಾತನಾಡಿದ ಜಯಂತ್ ಅನಂತರದಲ್ಲಿ ಅಲ್ಲಿ ನೆರೆದಿದ್ದ ಮಾಧ್ಯಮಗಳ ಜೊತೆಗೆ ಮಾತುಕತೆ ನಡೆಸಿದ್ದರು. ಸುಮಾರು ಹದಿನೈದು ವರ್ಷಗಳ ಹಿಂದೆ ಒಬ್ಬ ಶಾಲಾ ಬಾಲಕಿಯ ಶವವನ್ನು ಹೂತು ಹಾಕಲಾಗಿತ್ತು. ಆಕೆಯು ಶಾಲಾ ಸಮವಸ್ತ್ರದಲ್ಲಿದ್ದಳು. ಆಕೆಯ ಜೊತೆಗೆ ಬ್ಯಾಗ್ ಕೂಡ ಇತ್ತು. ಕುತ್ತಿಗೆಯ ಮೇಲೆ ಕುತ್ತಿಗೆಯನ್ನು ಹಿಸುಕಿದ ಗುರುತುಗಳು ಇದ್ದವು. ಆಕೆಯ ಶವವನ್ನು ತಂದಿದ್ದರು. ಆಕೆಯ ವಿಚಾರವನ್ನ ಯಾವುದೇ ಪೊಲೀಸರಿಗೂ ತಿಳಿಸಿರಲಿಲ್ಲ. ಆಕೆಯ ಶವ ಪರೀಕ್ಷೆಯನ್ನು ಕೂಡ ಮಾಡಲಿಲ್ಲ. ಆಕೆಯನ್ನು ಅನುಮಾನಾಸ್ಪದವಾಗಿ ಸದ್ದಿಲ್ಲದೆ ಮಣ್ಣು ಮಾಡಿದರು ಎಂದು ಹೇಳಿದರು. ಈ ಶವ ಸಂಸ್ಕಾರದ ಸ್ಥಳ ಹಾಗೂ ಆ ಶವ ಸಂಸ್ಕಾರದ ಬಗ್ಗೆ ನನ್ನಲ್ಲಿ ವಿಶ್ವಾಸಾರ್ಹ ಮಾಹಿತಿ ಇದೆ. ಅದನ್ನು ಎಸ್ಐಟಿ ಅಧಿಕಾರಿಗಳ ಜೊತೆ ಹಂಚಿಕೊಂಡಿದ್ದೇನೆ. ಈ ಬಗ್ಗೆ ತನಿಖೆ ನಡೆಯುವಂತೆ ದೂರು ದಾಖಲಿಸಿದ್ದೇನೆ ಎಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ದೂರು ದಾಖಲಿಸಿರುವ ಬಗ್ಗೆ ಕೇಳಲಾದ ಪ್ರಶ್ನೆಗೆ ಉತ್ತರಿಸಿದ ಅವರು, ನಾನು ಈಗಾಗಲೇ ಹಲವಾರು ವೇದಿಕೆಗಳಲ್ಲಿ ಈ ವಿಚಾರವನ್ನು ಹಂಚಿಕೊಂಡಿದ್ದೇನೆ. ಈಗ ರಾಜ್ಯ ಸರ್ಕಾರ ಎಸ್ಐಟಿ ರಚಿಸಿ ತನಿಖೆ ನಡೆಸುತ್ತಿರುವುದರಿಂದ ನನಗೂ ಆತ್ಮವಿಶ್ವಾಸ ಬಂದು ಈ ವಿಚಾರವನ್ನು ತನಿಖಾಧಿಕಾರಿಗಳ ಗಮನಕ್ಕೆ ತಂದಿದ್ದೇನೆ ಎಂದು ಹೇಳಿದರು. ನೇತ್ರಾವತಿ ನದಿ ತಟದಲ್ಲಿ ನೂರಾರು ಶವಗಳನ್ನು ಅನಧಿಕೃತವಾಗಿ ಹೂಳಲಾಗಿದೆ ಎಂಬ ದೂರಿನ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ಎಸ್ಐಟಿ ತಂಡವು ಐದು ದಿನಗಳ ಕಾರ್ಯಾಚರಣೆ ನಡೆಸುತ್ತಿದೆ.
ಈವರೆಗೆ ಹತ್ತು ಹಾಗೂ ಹನ್ನೊಂದು ಸ್ಥಳಗಳನ್ನು ಉತ್ಖನನ ನಡೆಸಿ ಶೋಧನೆ ನಡೆಸಲಾಗಿದ್ದು, ಎಂಟು ಕಡೆಗಳಲ್ಲಿ ಯಾವುದೇ ಅಸ್ಥಿಪಂಜರದ ಕುರುಹುಗಳು ಪತ್ತೆಯಾಗಿಲ್ಲ. ಕೇವಲ ಒಂದು ಸ್ಥಳದಲ್ಲಿ ಮಾತ್ರ ಮೂಳೆಗಳು ಸಿಕ್ಕಿವೆ. ಧರ್ಮಸ್ಥಳದ ನೇತ್ರಾವತಿ ಸೇತುವೆ ಬಳಿ ಶೋಧ ಕಾರ್ಯ ನಡೆಸುತ್ತಿದ್ದು, ಎರಡು ಸಾವಿರದ ಹತ್ತರಲ್ಲಿ ನಾಪತ್ತೆಯಾದ ಶಾಲಾ ಬಾಲಕಿಯ ಶವವನ್ನು ಇಲ್ಲಿ ಹೂತಿದೆ ಎಂಬ ಆರೋಪ ಕೇಳಿಬಂದಿದೆ. ಅನಾಮಿಕ ದೂರುದಾರರ ನೀಡಿದ ಮಾಹಿತಿಯ ಪ್ರಕಾರ ಬಾಲಕಿಯ ಶವವನ್ನು ಸೌತಡ್ಕಕ್ಕೆ ಹೋಗುವ ರಸ್ತೆಯಲ್ಲಿ ಕಲ್ಲೇರಿ ಪೆಟ್ರೋಲ್ ಬಂಕ್ನಿಂದ ಸುಮಾರು ಐನೂರು ಮೀಟರ್ ದೂರದಲ್ಲಿ ಹೂಳಲಾಗಿದೆ. ಈ ರಹಸ್ಯವನ್ನು ಬಯಲು ಮಾಡಲು ಎಸ್ಐಟಿ ತಂಡವು ಕಲ್ಲೇರಿಯ ಹದಿಮೂರು ಸ್ಥಳಗಳಲ್ಲಿ ತನಿಖೆ ನಡೆಸುತ್ತಿದ್ದು, ಮಾಹಿತಿಗಾಗಿ ನಿರೀಕ್ಷಿಸುತ್ತಿದ್ದಾರೆ. ಒಂದನೇ ಸ್ಥಳದಲ್ಲಿ ಸಿಕ್ಕ ಪಾನ್ ಕಾರ್ಡ್ನ ವ್ಯಕ್ತಿಯ ಗುರುತು ಪತ್ತೆ. ಧರ್ಮಸ್ಥಳ ಸರಣಿ ಅಂತ್ಯ ಸಂಸ್ಕಾರದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗುರುವಾರ ಜೂನ್ ಇಪ್ಪತ್ತೊಂಬತ್ತು ಮಹತ್ವದ ಬೆಳವಣಿಗೆಗಳನ್ನು ನಡೆದಿವೆ. ತನಿಖಾ ತಂಡವು ಮೊದಲು ಸ್ಥಳದಲ್ಲಿ ದೊರೆತಿದ್ದ ಪಾನ್ ಕಾರ್ಡ್ ನೆಲಮಂಗಲದ ಸುರೇಶ್ ಎಂಬ ವ್ಯಕ್ತಿಗೆ ಸೇರಿದ್ದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾಮಾಲೆಯಿಂದ ಸುರೇಶ್ ಮೃತಪಟ್ಟಿದ್ದರು. ಆದರೆ ಅವರ ಪಾನ್ ಕಾರ್ಡ್ ಧರ್ಮಸ್ಥಳದಲ್ಲಿ ಪತ್ತೆಯಾಗಿರುವುದರಿಂದ ಅಚ್ಚರಿ. ಅದೇ ರೀತಿ ಆರನೇ ಸ್ಥಳದಲ್ಲಿ ಉತ್ಖನನ ನಡೆಸಿದಾಗ ಮಾನವ ಅಸ್ಥಿಪಂಜರ ಪತ್ತೆಯಾಗಿದ್ದು, ವಿಧಿ ವಿಜ್ಞಾನ ತಜ್ಞರ ಪ್ರಕಾರ ಇದು ಪುರುಷರ ಮೂಳೆ ಎಂದು ಹೇಳಲಾಗಿದೆ. ಸಿಕ್ಕಿರುವ ಮಾಹಿತಿಯನ್ನ ನೋಡುತ್ತಿದ್ದರೆ ಅಲ್ಲೇನೋ ನಡೆದಿದೆ ಎಂಬುದು ಗೋಚರವಾಗುತ್ತಿದೆ. ನಿಷ್ಪಕ್ಷವಾದ ತನಿಖೆಯು ಆಗಲಿ ಎಂಬುದು ಎಲ್ಲರ ಆಶಯ ಎನ್ನುತ್ತಾ ಈ ವಿಡಿಯೋವನ್ನು ನಾವು ಇಲ್ಲಿಗೆ ಮುಗಿಸುತ್ತೇವೆ. ಇನ್ನೊಂದು ಹೊಸ ಅಧ್ಯಾಯದೊಂದಿಗೆ ನಿಮ್ಮ ಜೊತೆಯಾಗುತ್ತೇವೆ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.